ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಆ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನಾವು ನಮ್ಮ ಒಂದು ಜೋಳದ ಹೊಲ ನೋಡೋದಕ್ಕೆ ಹೊಲಕ್ಕೆ ಬಂದಿದ್ವಿ. ಆ, ಸಾಬಾ ಬಂದಿದ್ದಾರೆ ಮತ್ತು ನಾನು, ಈ ಎರಡು ಜನ ಬಂದಿದ್ದೀವಿ, ನಾವು ಇಬ್ಬರು ಬಂದಿದ್ದೀವಿ. ಆ, ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ಇವಾಗ ಸಾಯಂಕಾಲ ಟೈಮ್ ಆಗ್ತಾಯಿದೆ, ಸಾಯಂಕಾಲನೇ ಬ್ಲಾಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಡೈಲಿ ಒಂದೇ ತೋರಿಸಿದ್ರೆ ಹೇಗೆ, ಏನಾದರೂ ಬೇರೆ ಒಂದು ವಿಶೇಷ ಇದ್ದಾಗ ವಿಡಿಯೋ ಮಾಡಬೇಕಂತ ನನ್ನ ಒಂದು ಆ, ಅಭಿಪ್ರಾಯ. ಅದರಿಂದಾಗಿ ನಾನು ಇವಾಗ ಆ, ಸಾಯಂಕಾಲ ಏನಿದೆ ನಮ್ಮ ಒಂದು ಎರಡು ಜೋಳದಲ್ಲ ಇರೋದಲ್ವಾ, ಇವಾಗ ಎರಡು ಕೂಡ ನೋಡ್ಕೊಂಡು ಬರ್ತೀವಿ. ಆ, ಕೊಯ್ಯೋದಕ್ಕೆ ಆಗಿದೆಯೋ ಇಲ್ಲೋ ಅನ್ನೋದು ಕೂಡ ನಿಮಗೆ ಈ ವಿಡಿಯೋದಲ್ಲಿ ತೋ ಹ್ಞೂ ಇಲ್ಲೊಂದು ದಿವಸ ಆಗ್ಯಾನ ಬಾರಿಕಾಯಿ. ಹ್ಞೂ
ಫೋಟೋ ಹೊಡ್ಕೊಳ್ತೀನಿ.
ಅವು ಫೋಟೋ ಹಾಕೊಳ್ಳಿ, ನೀ ತಿಂತೇನು? ಸ್ನೇಹಿತರೆ, ಈ ಕಡೆ ಇಲ್ಲಡೆ ಶೇಂಗಾ, ಕಡಲೆ ಬೀಜ ಅಂತ ಹೇಳ್ತೀವಲ್ಲ, ಆ ಶೇಂಗಾ ಹೊಲ ಹಾಕಿ ಶೇಂಗಾ ನೋಡಿ ಈ ಥರ ಇದೆ. ಇವಾಗ ಕಿತ್ತಾ ಇದ್ದಾರೆ ಈ ಶೇಂಗಾನ. ಸ್ನೇಹಿತರೆ, ಇಲ್ಲಿ ನೋಡಿ ಶೇಂಗಾನ ಕಿತ್ತಾ ಇದ್ದಾರೆ. ಈ ಥರ ತೋರ್ಸು. ಹಾಂ, ಇಲ್ಲೇ ಹಾಕಿದಾರೆ ನೋಡಿ. ಫೋನಿಗಿಲ್ಲ ಇದು, ಯೂಟ್ಯೂಬಿಗೆ ಹೋಗ್ತದೆ. ಇಲ್ಲಿ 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 ಲೋಕಲಾಗಿ ಬರಲ್ಲ ಇದು. ಅದು ಫೇಸ್ಬುಕ್ಕಿಗೆ ಹಾಕೋ ವಿಡಿಯೋ. ಸ್ನೇಹಿತರೆ, ಇಲ್ಲಿ ನೋಡಿ ಶೇಂಗಾನ ಕಿತ್ತುಬಿಟ್ಟು ಈ ಥರ ಹಾಕ್ತಾರೆ ನೋಡಿ. ನಮ್ಮ ಕಡೆ ಈ ಥರ ಶೇಂಗಾನ ಹಾಕ್ತಾರೆ. ಇವಾಗ ಸೀಸನು, ಶೇಂಗಾ ಸೀಸನು ಇವಾಗ ಬರ್ತಾ ಇದೆ. ಸ್ನೇಹಿತರೆ, ಸಜ್ಜೆನ ಹಾಕಿದಾರೆ ನೋಡಿ. ಇದು ಶೇಂಗಾ, ಇದು ಜೋಳ. ಇದು ಎಂತಿಂತ ತೆನೆ ಆಗ್ಯದ ಈಗ.
ನಮ್ದು ಅಚ್ಚ ಕಡಿದ.
ಹ್ಞೂ ಮಿಕ್ಕಿದು ನೋಡೋದು. ಇದೇನು ಜ್ವಾಳನೇ ಇದ್ದಿದ್ದಿಲ್ಲ, ಎಂತಿಂಥದ್ದಾಗ್ಯದಲ್ಲ ಇದು. ಅಬ್ಬಾ, ಇದು ನಮ್ಮದು. ಸ್ನೇಹಿತರೆ, ಕೊನೆಗೂ ಹೊಲಕ್ಕೆ ಬಂದಿದ್ದೀವಿ. ನೀರು ಬಂದವು ಇಲ್ಲಿ ಇಲ್ಲಿ ಇಲ್ಲಿಗೆ. ಸಾಬ ಇಲ್ಲಿ ಹುಡುಗ ಏನ ಬಿದ್ದವಲಿ. ಹ್ಞೂ, ಯಾರಪ್ಪ ನೀರು ಹರಿಸ್ಯಾರ ಇದ್ರಾಗ? ದನಗಳು ಬಿಟ್ಟಾರ ಅನ್ಬೇಕನ್ ಸಾಬ, ದನಗಳು ಬಿಟ್ಟಾರ ಅನ್ಬೇಕಿದ್ರಾಗ.
ಕಟ್ಟಬೇಕು. ಇದು ಇನ್ನೂ ಲೇಟ್ ಆದ, ಇದು ಇನ್ನೂ ಲೇಟ್ ಆದಂದೆ. ಇಲ್ಲ ಸಾಬ, ಬಿದ್ದಿದ್ದು ಅದಕ್ಕೆ ಬಿದ್ದಿಲ್ಲ, ಇವು ಹುಳ ತಿಂದು ಬಿದ್ದವು. ಸ್ನೇಹಿತರೆ, ಇಲ್ಲಿ ನೋಡಿ ಜೋಳದಲ್ಲ ಇದು ಇನ್ನೂ ಕೂಡ ಇನ್ನೊಂದು ಹದಿನೈದು ದಿವಸ ಹೋಗುತ್ತೆ. ಈ ಹೊಲದಲ್ಲಿ ಏನಿದೆಪ್ಪ ಅಂತಂದರೆ ಇನ್ನೂ ಹಚ್ಚಗಾಗಿದೆ ಅನ್ನೋ ಜೋಳ. ತೆನಿ ನೋಡಿ ಎಂತಿಂತ ಹೋಗ. ಓ ನಿಕ್ಕಿ ಜೋಳ ಅದಪ್ಪಗ ಇಲ್ಲಿ ನೋಡ್ದ. ಹ್ಞೂ
ಉಳಿಗ್ಯಾವ ನೋಡು.
ಬಿದ್ದದಪ್ಪ ವಜ್ಜಿಗೆ ಎಡ್ಡೆಡ್ ತೆನೆ ಮುರಿದು ಬಿದ್ದದ, ಅದೇನಾಗಿಲ್ಲ. ಹಾಂ ನಿಂದಿರ್ತದ ಅದು.
ಮತ್ತೆ ಹೆಂಗೆ ಕಟ್ತಾರಂತ ಮಾಡಿ
ಮೂರು ಕಲಿಸಿ ಕಟ್ಟಿದ್ರೆ ಆತದ ಅದ. ಒಂದು ಕಲಿಸಿ ಕಟ್ಟಿದ್ರೆ ಅದು ನಿಂದ್ರಲ್ಲ ಅದು.
ಹೊಲ ತುಂಬ ಹಿಂಗಿತ್ತಂದ್ರೆ
ಹೊಲ ತುಂಬ ಹಂಗೆ. ಸ್ನೇಹಿತರೆ, ಈ ಹೊಲಕ್ಕೆ ಬಂದುಬಿಟ್ಟು ನಾವು ಒಂದು ಹದಿನೈದು ದಿವಸ ಆಯಿತು. ಆದರೆ ನಾನು ಈ ಕಡೆ ಹೊಲದ ಕಡೆ ನೋ ಹದಿನೈದು ದಿವಸ ಆಯಿತು, ಹಾಂ ಹದಿನೈದು ದಿವಸ ಆಯಿತು. ಆದರೆ ಸ್ವಲ್ಪ ಹೊಲ ಏನಿದೆ ಅಂಗಲಾಗಿತ್ತು, ಏನಿದೆ ಪೂರ್ತಿ ಹೊಲ ಪೂರ್ತಿ ಬೆಳೆ ಇಲ್ಲ. ನಾನು ಈ ಕಡೆ ಬಂದಿದ್ದಿಲ್ಲ. ಆದರೆ ಇವಾಗ ಬಂದು ನೋಡಿದ್ರೆ ನೋಡಿ ಜೋಳ ಒಂದೊಂದು ತೆನೆ ಇಷ್ಟಿಷ್ಟು ದಪ್ಪ ಆಗಿಬಿಟ್ಟಿದೆ ಜೋಳ ತೆನೆ. ಇದ್ದಿರೋ ಸ್ವಲ್ಪ ಜಾಗದಲ್ಲಿ ತುಂಬ ಚೆನ್ನಾಗಿದೆ. ಹೊಟ್ಟೆ ಪೂರ್ತಕ್ಕೆ ಏನದ ಜೋಳ ಆಗ್ತದೆ ನೋಡ್ರಿ. ಇನ್ನೊಂದು ತೆನೆ ತೋರಿಸ್ತೀನಿ ಬನ್ನಿ ನಿಮಗೆ ಯಾವ ಥರ ಇದೆ ಅಂದ್ಬಿಟ್ಟು.
ಜ್ವಾಳನ ಸೇಮ್ ಹೆಂಗಿದ್ದು ಹಂಗೆ ಜೋಳ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸ್ನೇಹಿತರೆ ಹೇಗಾಗಿದೆ ತೆನೆ ಅಂದ್ಬಿಟ್ಟು ನೋಡಿ, ಇಷ್ಟು ದಪ್ಪ ಒಂದು ಜೋಳ ತೆನೆ. ಹಾಂ
ಜೋಳ ಅವು ಹೆಂಗಿದ್ದು ಹಂಗೆ ಆಗ್ಯಾವ ನೋಡು ಹಂಗೆ.
ಇದು ಒಂದೇ ನೋಡಿ ಸಬಾಗ ಈಸ್ಕೊಂಡ್ ತೆನೆ ಆಗಿದ್ದು ಬಡ್ಡಿ
ಹ್ಞೂ ಹ್ಞೂ ಎಷ್ಟು ಆರು ಕೈನ.
ಒಂದೇ. ಸ್ನೇಹಿತರೆ, ಒಂದೇ ಒಂದು ಗಿಡದಲ್ಲಿ ಇಲ್ಲಿ ನೋಡಿ ಆರು ತೆನೆ ಇದೆ. ಒಂದು ಆರು ತೆನೆ, ಒಂದು ಎರಡು ಮೂರು ನಾಲ್ಕು ಐದು, ಐದು ತೆನೆ, ಐದು ಆರು ಒಂದೇ ಜಾಗದಲ್ಲಿ ನೋಡಿ ಸ್ನೇಹಿತರೆ. ಇದಿಷ್ಟು ಹೊಲದಲ್ಲಿ ಜೋಳ ಏನಿದೆ ನಾಟಿತ್ತು. ಆದರೆ ಮಳೆ ಆವಾಗ ಮಳೆ ಸರಿಯಾಗಿ ಆಗಿದ್ದಿಲ್ಲ, ಬಿಸಿಲು ಬೇರೆ ಜಾಸ್ತಿ ಇತ್ತು ಆ ಟೈಮಲ್ಲಿ. ಅದರಿಂದಾಗಿ ಇದಿಷ್ಟು ಕಾಣ್ತಾ ಇದಲ್ಲ ಈ ಜೋಳ ನಾಟಿಬಿಟ್ಟು ಸತ್ತೋಗ್ಬಿಟ್ಟಿದೆ. ಹಾಗಾಗಿ ಇದು ಇವಾಗ ಬೆಳೆ ಇಲ್ಲ ಇಲ್ಲಿ. ಇಲ್ಲಿ ಬನ್ನಿ ಇನ್ನೊಂದು. ಹಾಂ ಕುರಿಗಳು ಬಿಡಾಕತ್ತಾರಂತ ಇದ್ರೊಳಗೆ, ಕುರಿ ಬಿಡಾಕತ್ತಾರಂತ.
ಅದಕ್ಕೆ ಈಗ
ಹ್ಞೂ ನೋಡ್ಗ
ಊರು
ಸಾಬಾ, ಇಲ್ಲಿ ಕುರಿ ಬಿಟ್ಟೆ ಹೆಂಗಾಯ ಸಾಬೆ ಅದು.
ಊರು ಯಾವ
ಸ್ನೇಹಿತರೆ, ನಾವು ಹೊಲ್ದ ಬೆಲೆ ಯಾರು ಇಲ್ದಾಗ ಈ ಹೊಲ್ದಾಗ ಏನಿದೆ, ಇಲ್ಲಿ ಪಕ್ಕದ ಜಮೀನ್ದವ್ರು ಒಂದು ಕುರಿ ಇರುತ್ತಲ್ಲ, ಆ ಕುರಿನ ಬಿಟ್ಟಿದ್ದಾರೆ ಅನಿಸುತ್ತೆ. ನೋಡಿ ಎಷ್ಟೊಂದು ಬಿದ್ದಿದೆ ಅಂದ್ಬಿಟ್ಟು ಪೂರ್ತಿಯಾಗಿ ಈ ಜೋಳದಲ್ದು ಹಾಂ
ದಾರಿನ ಮಾಡ್ಯಾವ
ಪೂರ್ತಿ ಬಿಟ್ಟಿದ್ದಾರೆ. ಸ್ವಲ್ಪ ಹೊಲದಿಂದ ದೂರ ಇರೋದು, ಈ ಊರಿಂದ ದೂರ ಇರೋದು.
ಅಲ್ಲೇ ಪಲ್ಯ ಪಲ್ಯ ಆತ್ ನೋಡಿ, ವರ್ಷ ಏನು ಮಾರಂಗ.
ಯಾವ್ದ್ರ ಮಾರ್ತಾರ ಅನ್ನೋದ್ರ ಅದು ಅದು ತರ್ತೀವಲ್ಲ ಅದೇ ನಾನು.
ಹ್ಞೂ
ಓ ಅದು ಮೂರು ದಿವ್ಸ ಕಳ್ಳೆ ನಾಲ್ಕು ದಿವ್ಸ ಕಳ್ಳೆ ಅಂದ್ರಲ್ಲ, ಹಂಗೆ ಮಳೆ ಬಂದ್ರೆ ಆಗಂಗೆ ಕಾಣಲ್ಲ ಸಾಬ. ಮುರಿದು ಬಿತ್ತಿದ್ರೆ ನಡೀತಿತ್ತು.
ಮುರಿದು ಬಿತ್ತಲ್ಲ ಹೇಳಬಾರ್ದಂತ.
ಏನು ಹೇಳಬೇಡಿಲ್ಲಪ್ಪ, ಬೇಡ ಎಲ್ಲ ಬೆಳಕ ಕಲಿ ಸಾ ಅವ್ರದ್ದು ಕಲಿ ಯಾದಗಿರಿದಾರಾಗ ಬಿತ್ತಾರ, ಭಾರಿ ನಾಟದ. ಏನು ಮುರಿದ ಕೇಸ್ ಬಿತ್ತಾರ, ನಾಟ್ಲಾರ್ದು ಕೇಸ್ ಮತ್ತು ಬಿತ್ತಾರ, ಚಲೋ ನಾಟದ.
ಅದಕ್ಕೆ ಬಿಳಿ ಜೋಳ ಅಂತಾರ ನೋಡಪ್ಪ, ಇಷ್ಟು ಗುಂಡು ಜೋಳಕ್ಕೆ ಗುಂಡು ಜೋಳ ಐತಿ ಈಗ ನೋಡಿ ಎಷ್ಟು ಬೆಳ್ಳಗ ಅಲ್ಲಿ.
ಯಾವಾಗ ಬಿಳಿ ಜೋಳನೇ ಮತ್ತೇನು ಈ ಭಾರಿ ಅವ ವರ್ಷ. ಬದು ಮೇಲೆ ನಿಮ್ಮ ಹೊಲ್ದ ಅಪ್ಪ ಓ ಮುಳ್ಳು ಚುಚ್ಚಿ ಸ್ನೇಹಿತರೆ.
ಅವು ವಿಡಿಯೋ ನೋಡಿದ್ರೆ ನಗ್ತಾವ.
ಹುಳ್ಳುಗ
ನಮ್ದ್ರಲ್ಲಿ ತಿಂದು ಅಲ್ಲೆಲ್ಲ ಉಸಿಡ್ದಂಗೆ.
ನೋಡಿ ರಕ್ತ ಬಂತು, ಮುಳ್ಳು ಚುಚ್ಚಿರೋದು. ಈಗ ನೋಡಿ ಸ್ನೇಹಿತರೆ, ಚಿಕನ್ನ ತೊಗೊಂಡು ಬಂದಿದ್ದೀವಿ ಅರ್ಧ ಕೆ ಜಿ. ಇವತ್ತು ನಾನೇ ಮಾಡ್ತೀನಿ. ಇವಾಗ ಅವ್ರು ಮಾಡಲ್ಲ ಇವತ್ತು. ನೋಡಿ ಅರ್ಧ ಕೆ ಜಿ ಚಿಕನ್ ಇದೆ. ಇವಾಗ ಇದಕ್ಕೆ ನಾನೇ ರೆಡಿ ಮಾಡ್ತೀನಿ ನೋಡಿ ಹೆಂಗೆ ಮಾಡ್ತೀನಂತ. ಏನು ಹಾಂ ದುಕಾನ್ ಮುಂದೆ ನಿಂತಾರ.
ಅಲ್ಲ
ಏ ದೇವಣ್ಣ ಬಾ ಕರಿ. ಹಾಂ
ಅಲ್ಲ ಯಾವ ಅಲ್ಲಿ ಟೇಸ್ಟ್ ನೋಡ್ತಾರ ಕರೆ ಅವ್ರು.
ಏ ಎಲ್ಲಿಗೆ ಬಾ, ಬಾ ಇಲ್ಲಿ ಬಾ, ಬಾ ಇಲ್ಲಿ ಬಾ, ಗಾ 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 ಬಾ, ಊಟ ಮಾಡು ಬಾ. ಏ ಊಟ
ನಾ ಮಾಡಿನಿ ಊಟ ಮಾಡಿ ನೋಡ್ರ, ಟೇಸ್ಟ್ ನೋಡ್ರ.
ಸ್ನೇಹಿತರೆ, ಇವಾಗ ಇವತ್ತು ನಾನು ಮಾಡಿದ್ದೀನಿ ಚಿಕನ್ ಅಡುಗೆನ. ಅದ್ರ ಸಲಕ್ಕೆ ಏನದ ಅವರೆಲ್ಲ ಕಾಮಿಡಿ ಮಾಡಕತ್ತಾರ. ಇವಾಗ ನೋಡಮ್ಮ ಟೇಸ್ಟ್ ಹೆಂಗಾಗ್ಯದ. ಮೊದಲು ಚಲೋ ಆಗಿತ್ತಪ್ಪ ಅಂತಂದ್ರೆ ಅವಾಗ ಮಾತಾಡ್ತೀನಿ. ಸ್ನೇಹಿತರೆ, ಇವಾಗ ಚಿಕನ್ನ ಮಾಡಿರೋದು ಇಲ್ಲಿದೆ. ದೇವರಾಜ ಊಟ ಮಾಡಕತ್ತಾನ. ಏ ಹೆಂಗಾಗ್ಯದಲೆ?
ಚಂದ.
ಪಾಡಾಗ್ಯದ? ಏ ನಿನ್ಗೆ ಹೆಂಗಾಗ್ಯದ?
ನನ್ನೇನ್ ತಕೊಬೇಡ ಆ ಕಡೆ ಮಾಡ.
ಈಗ ವೆಂಕಟೇಶ ಬಂದು ಕುಂತಾನ ಊಟ ಮಾಡಕ. ಹೆಂಗಾಗ್ಯದಪ್ಪ?
ಚಂದ.
ನೋಡಿ ಟೇಸ್ಟ್ ಹೆಂಗಾಗ್ಯದ? ಖರೆ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು. ಹಾಂ, ಚಲೋ ಇದಿಲ್ಲ?
ಚಂದ ಅದ. ಹ್ಮ್.
ನಿಮ್ಮ ಅವ್ವ ಮಾಡಿದ್ಕಿಂತ ಚಲೋ ಇದಿಲ್ಲ?
ಹ್ಮ್.
ನಾನು ಮಾಡಿರೋ ಚಿಕನ್ ಬೆಸ್ಟ್ ಆಗಿದಂತೆ ಸಾಬಮ್ಮ ಮಾಡಿದಕ್ಕಿಂತ.
ಭಾಳ ತುಂಬಾ ಟೇಸ್ಟ್ ಆಗಿದೆ.
ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಹೊಲನ ನೋಡ್ಕೊಂಡು ಬಂದಂಗಾಯ್ತು. ಹಾಗೇನೆ ಆ ಎರಡು ಹೊಲ ನೋಡ್ಕೊಂಡು ಬಂದಂಗಾಯ್ತು. ಆ ಹೊಲ ಯಾವ್ದು ಕಿತ್ತಬೇಕು ಯಾವ್ದಿಲ್ಲ ಅನ್ನೋದು ನೀವು ಕೂಡ ನೋಡಿದ್ರಲ್ವಾ. ಆ, ಮತ್ತೆ ಇವತ್ತು ಸಾಯಂಕಾಲ ಚಿಕನ್ ಕೂಡ ನಾನೇ ಮಾಡಿದ್ದೆ. ಆ ಸಾಬಾಗೆ ನಾನು ಹಚ್ಚಲೇ ಇಲ್ಲ. ಯಾಕಂತಂದ್ರೆ ಆ ಮೊನ್ನೆ ಅವರು ನೀರು ಜಾಸ್ತಿ ಹಾಕ್ಬಿಟ್ಟು ಮಾಡಿದ್ರು, ಚೆನ್ನಾಗಾಗಿಲ್ಲ ಅಂತ ಇವತ್ತು ನಾನೇ ನೋಡೋಣ ಅಂತ ಒಂದು ಕಾಂಪಿಟೇಷನ್ ಥರ ನಾನೇ ಮಾಡಿದೆ, ಚೆನ್ನಾಗಾಗಿತ್ತು. ಆ ಊಟನ ಮಾಡ್ಕೊಂಡ್ವಿ. ಇವಾಗ ನೆಕ್ಸ್ಟ್ ಏನಪ್ಪ ಅಂದರೆ, ನಾನು ಇವಾಗ ವಿಡಿಯೋ ಎಡಿಟಿಂಗ್ ಮಾಡ್ತೀನಿ. ಬೆಳಗ್ಗೆ ಎಂಟು ಗಂಟೆಗೆ ರೆಗ್ಯುಲರ್ ಆಗಿ ನಾನು ವಿಡಿಯೋನ ಬಿಡಬೇಕಂತ ಅಂದ್ಕೊಂಡಿದ್ದೀನಿ. ನಿಮಗೆ ನಾನು ಆದಷ್ಟು ನಮ್ಮ ಹಳ್ಳಿಯಲ್ಲಿ ನಾವೆಲ್ಲ ಏನೆಲ್ಲ ಒಂದು ಕೆಲಸ ಮಾಡ್ತೀವಿ ಅನ್ನೋದು ತೋರಿಸ್ತೀನಿ. ನಮ್ಮ ಒಂದು ದಿನಚರಿ ಹೇಗೆ ಸ್ಟಾರ್ಟ್ ಆಗುತ್ತೆ ಅನ್ನೋದು ಕೂಡ ತೋರಿಸ್ತೀನಿ. ಸ್ನೇಹಿತರೆ, ನೀವು ನಮಗೆ ಸಪೋರ್ಟ್ನ ಮಾಡಿ, ಹಾಗೆ ನಮ್ಮ ವಿಡಿಯೋನ ನೋಡಿ ನಿಮ್ಮ ಏನಾದರೂ ಅಭಿಪ್ರಾಯ ಇದ್ದರೆ ನಮ್ಮ ಜೊತೆ ಹಂಚ್ಕೊಳ್ಳಿ. ನಾವು ಕೂಡ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ನಿಮಗೆ ಮನೋರಂಜನೆ ನೀಡುವಂಥ ವಿಡಿಯೋ ಮಾಡುವ ಪ್ರಯತ್ನನ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ನ ಖಂಡಿತವಾಗಿ ಮಾಡಿ.